ಹೃದಯ, ಹೃದಯ ಕಮಲ ಎಲ್ಲಿದೆ ಕಮಲ? ಅದು ಆ ಹೃದಯ ಕಮಲ ಎಲ್ಲಿದೆ ಅಂದರೆ ಮಂತ್ರಗಳು ಹೇಳಿದ ಅದನ್ನು ಕೂಡ ಅಂತ. ಪದ್ಮಕೋಶ ಪ್ರತೀಕಾಶಂ ಹೃದಯಂಚಾಪ್ಯಧೋಮುಖಂ ಅಧೋ ನಿಷ್ಟ್ಯಾವಿತಸ್ತ್ಯಾಂತೆ ನಾಭ್ಯಾಮುಪರಿತಿಷ್ಠತಿ. ಇದು ವಿಳಾಸ. ನಿಷ್ಠಿ ಅಂದರೆ ಗ್ರೀವಾಬಂಧ, ಈ ಕೊರಳಿದೆಯಲ್ಲ ಅದನ್ನು ನಿಷ್ಠಿ ಅಂತ ಕರೀತಾರೆ. ಅಲ್ಲಿಂದ ವಿತಸ್ತಿ, ವಿತಸ್ತಿ ಅಂದ್ರೆ ಹನ್ನೆರಡು ಅಂಗುಲ, ಹನ್ನೆರಡು ಅಂಗುಲ ಕೆಳಗೆ. ಆಮೇಲೆ ನಾಭ್ಯಾಂ ಉಪರಿ ಅಂತ, ನಾಭಿಯಿಂದ, ನಮ್ಮ ನಮ್ಮ ನಾಭಿಯಿಂದ ಹನ್ನೆರಡು ಅಂಗುಲ ಮೇಲೆ. ಹೃದಯಂ ತದ್ವಿಜಾನೀಯಾತ್, ಅದು ಹೃದಯ ಅಂತ, ಅಲ್ಲಿದೆ ಹೃದಯ ಅಂತ. ನೀವೆಲ್ಲಿದೆ ಅಂತ ಕೇಳಿದ್ರೆ ಹೀಗೆ ತೋರಿಸ್ಬೇಡಿ, ಕೆಲವರು ತೋರಿಸೋದುಂಟು. ಹೃದಯ ಎಲ್ಲಿದೆ ಅಂದರೆ ಈ ಕಡೆಗೆ ಹೀಗೆ ಅಂತ, ಆ ಕಡೆಗೆಲ್ಲ ಇಲ್ಲ. ಅದು ಎಲ್ಲಿದೆ ಅಂದರೆ ಕೊರಳಿಂದ ಹನ್ನೆರಡು ಅಂಗುಲ ಕೆಳಗೆ, ನಾಭಿಯಿಂದ ಹನ್ನೆರಡು ಅಂಗುಲ ಮೇಲೆ ಇರುವಂಥದ್ದು ಅದು. ಯಥಾ ಅಷ್ಟದಲ ಕಮಲಸ್ಯ ಕೋಶಃ ಮಧ್ಯಛಿದ್ರಂ ತತ್ಸದೃಶಂ. ಸಾಯಣರ ಭಾಷ್ಯ ಇದು. ಎಂಟು ದಳದ ಕಮಲ ಅಂತ ಅಂದ್ಕೊಳ್ಳಿ ನೀವು, ಎಂಟು ದಳದ ಕಮಲ. ಆ ಕಮಲ ಅರಳಿಲ್ಲ, ಮೊಗ್ಗು ಅದು. ಮಧ್ಯಛಿದ್ರಂ, ಒಳಗೆ ಗೋಳೆ, ಒಳಗೆ ಶೂನ್ಯ ಇದೆ, ಜಾಗ ಇದೆ ಒಳಗಡೆಗೆ ಅಂತ. ಆ ಥರದ್ದು ತತ್ಸದೃಶಂ ತಚ್ಚ ಹೃದಯ ಶಬ್ದವಾಚ್ಯಂ, ಅದರಂತೆ ಇದೆ ಇದು ಕೂಡ ಅಂತ. ಈ ಅವಯವ ಕೂಡ ಅದರ ಹಾಗೆ ಇದೆ. ವ್ಯತ್ಯಾಸ ಇದೆ. ಏನು ವ್ಯತ್ಯಾಸ ಅಂದರೆ ಲೌಕಿಕಂ ಪದ್ಮಂ ಊರ್ಧ್ವಾಭಿಮುಖಂ, ಹೊರಗಡೆ ಕಮಲದ ಮೊಗ್ಗು ಮೇಲ್ಮುಖ ಇರುತ್ತೆ ಹೀಗೆ, ಆದರೆ ಇದು ಹೃದಯ ಪದ್ಮಂತು ಅಧೋಮುಖಂ ಹೀಗಿರುತ್ತೆ. ಹೃತ್ ಅನ್ನೋ ಅವಯ ಅವಯವ ಒಂದು, ಅದಕ್ಕೂ ಮತ್ತು ಕಮಲದ ಮೊಗ್ಗಿಗೂ ಎಷ್ಟು ಹೋಲಿಕೆ ಇದೆ ಅನ್ನೋದನ್ನು ನಾವಿಲ್ಲಿ ಕಾಣಬಹುದು ಅಂತ. ಅದೇ ಅದು ಅಂತ ಅನ್ನೋ ಥರ ಹೋಲಿಕೆ ಇದೆ ನೋಡಿ ಅಂತ. ಇದ್ರೊಳಗೂ ಖಾಲಿ ಜಾಗ ಇದೆ, ಈ ಹೃದಯದೊಳಗೂ ಕೂಡ ಖಾಲಿ ಜಾಗ ಇರುತ್ತೆ. ತುಂಬ ಹಿರಿದಾದದು ಅದು ಅಂತ, ಆ ಹೃದಯ ಪುಂಡರೀಕ ಅಂತ. ಸುಶ್ರುತ ಸಂಹಿತೆಯಲ್ಲಿ ಪುಂಡರೀಕೇಣ ಸದೃಶಂ ಹೃದಯಂ, ಪುಂಡರೀಕ ಅಂದ್ರೆ ಕಮಲ, ಕಮಲದ ಮುಕುಲ ಅಂತ ಅನ್ಕೊಳ್ಳಿ ಇಲ್ಲಿ ನೀವು. ಪುಂಡರೀಕೇಣ ಸದೃಶಂ ಹೃದಯಂ ಸ್ಯಾತ್ ಅಧೋಮುಖಂ. ಹೃದಯಂ ಚೇತನಾಸ್ಥಾನ ಮುಕ್ತಂ ಸುಶ್ರುತ ದೇಹಿನಾಂ. ಹೃದಯಂ ಚೇತನಾಸ್ಥಾನಂ ಉಕ್ತಂ, ಚೇತನಾಸ್ಥಾನ ಅಂತ ಅದನ್ನು ಕರೀತಾರೆ. ಎಲ್ಲ ಈ ಸುಶ್ರುತನೇ ದೇಹಿನಾಂ, ಎಲ್ಲ ದೇಹಿಗಳಿಗೆ ಅದು ಹಾಗೆಯೇ ಅದು ಅಂತ. ಇಡೀ ಶರೀರವೇ ಚೇತನಸ್ಥಾನ, ಇಡೀ ಶರೀರದಲ್ಲಿ ಸರ್ವತ್ರ ಚೇತ ಚೇತ ಚೈತನ್ಯದ ಪ್ರಸೃತಿ ಇದೆ. ಆದರೆ ವಿಶೇಷೇಣ ಚೇತನಾಸ್ಥಾನ ಯಾವುದು ಅಂದರೆ ಹೃದಯ. ಅಲ್ಲಿಗೆ ಏಟು ಬಿದ್ದರೆ ಮನುಷ್ಯ ಒಂದು ನಿಮಿಷ ಬದುಕಲ್ಲ.
ಅಲ್ಲಿ ಗೇಟ್ ಬಿದ್ದೆ ಅಂದ್ರೆ ಇಡೀ ಹೃದಯಕ್ಕೆ ಗೇಟ್ ಬೀಳ್ಬೇಕು ಅಂತಿಲ್ಲ, ಯಾವುದಾದ್ರೂ ಒಂದು ಮೂಲೆಯಲ್ಲಿ ಚಿಕ್ಕ ರಂಧ್ರ ಆದ್ರೆ ಸಾಕು ಅಂತ. ಯಾವುದಾದ್ರೂ ಮೂಲೆಯಲ್ಲಿ ಒಂದು ಸಣ್ಣ ರಂಧ್ರ ಆದ್ರೆ ಆಯ್ತು, ಮುಗೀತು ಅಂತ. ಒಂದು ನಿಮಿಷ ಪೂರ್ತಿ ಬದುಕಲ್ಲ ಅವನು ಅಂತ, ಅದರೊಳಗೆ ಹೋಗ್ಬಿಡ್ತಾನೆ ಅಂತ. ಯಾಕೆಂದ್ರೆ ಜೀವ ಇರೋ ಜಾಗ ಅದು. ಹೃದಯ ಎಂಬುದು ಕೇವಲ ಜೀವನ ನೆಲೆ ಮಾತ್ರ ಅಲ್ಲ, ದೇವರ ನೆಲೆಯೂ ಕೂಡ ಹೌದು. ಗೀತೆ ನೆನಪಾಗತ್ತ ನೋಡಿ. ಈಶ್ವರ ಸರ್ವಭೂತಾನಾಂ ಹೃದ್ದೇಶೇ ಅರ್ಜುನ ತಿಷ್ಠತಿ ಭ್ರಾಮಯನ್ ಸರ್ವಭೂತಾನಿ ಯಂತ್ರಾರೂಢಾನಿ ಮಾಯಯಾ. ಈ ದೇಹವನ್ನು ಒಂದು ಯಂತ್ರ ಅಂತ ಭಾವಿಸಿದ್ರೆ ಈ ಯಂತ್ರವನ್ನು ಏರಿಕೊಡ್ತಿರ್ತಕ್ಕಂಥ ಜೀವ ಇದೆಯಲ್ಲ, ಜೀವ ಜೀವನವನ್ನ ಅವನು ನಡೆಸ್ತಾನೆ ಅಂತ. ಯಾರು? ಈಶ್ವರ ಅಂತ. ಭ್ರಾಮಯನ್ ಸರ್ವಭೂತಾನಿ, ಈ ಈ ಈ ಈ ವ್ಯವಸ್ಥೆಯನ್ನು ತಿರುಗಿಸುವನು. ಈಗ ಪಂಖ ತಿರುಗ್ತಾ ಇದೆ ಅಂತ ಅನ್ಕೊಳ್ಳಿ ನೀವು, ತಿರುಗಿಸೋದು ಯಾವುದು? ಹಿಂದ್ಗಡೆ ವಿದ್ಯುತ್ ಇದೆ ನೋಡಿ. ಆ ರೀತಿಯಲ್ಲಿ ಈ ಶರೀರ ಯಂತ್ರವನ್ನ ಚಾಲನೆಗೊಳಿಸ್ತಾನ ನಿರಂತರವಾಗಿ ಅಂತ. ಯಾರು ಅವನು ಅಂದ್ರೆ ಈಶ್ವರ ಅಂತ. ಎಲ್ಲಿದ್ದಾನೆ? ಹೃದ್ದೇಶೇ. ಅವನ ಜಾಗನೂ ಅದೇ. ಹೃದಯದಲ್ಲಿ ಎರಡು ಭಾಗ ಇದೆ. ಒಂದು ಭಾಗದಲ್ಲಿ ಅಶುದ್ಧ ರಕ್ತ ಇದೆ, ಇನ್ನೊಂದು ಭಾಗದಲ್ಲಿ ಶುದ್ಧ ರಕ್ತ ಇದೆ. ಅದೇ ಹೃದಯವನ್ನು ಆಧ್ಯಾತ್ಮಿಕವಾಗಿ ನೋಡಿದಾಗ ಆ ಹೃದಯ ಕಮಲದಲ್ಲಿ ಜೀವನಿದ್ದಾನೆ, ದೇವನು ಇದ್ದಾನೆ. ದೇವ ಶುದ್ಧ ಅಲ್ವಾ? ಪರಿಶುದ್ಧ, ಪರಮ ಪರಿಶುದ್ಧ, ಪರಿಪೂರ್ಣ ಪರಿಶುದ್ಧ. ಅದು ಅದು ಚೈತನ್ಯ ಕೊಡುವಂಥದ್ದು, ಇಡೀ ಪ್ರಪಂಚಕ್ಕೆ ಚೈತನ್ಯ ಕೊಡುವಂಥದ್ದು. ಮತ್ತೆ ಈ ಅಶುದ್ಧ ರಕ್ತವೇ ಎಲ್ಲ ಕಡೆ ಹೋದ್ರೆ ಏನಾಗುತ್ತೆ? ಬದುಕೋದಿಲ್ಲ ಅವನು. ಹಾಗಾಗಿ ಅಶುದ್ಧ ರಕ್ತ ಜೀವ ಅಂತ ತಗೊಂಡ್ರೆ ನೀವು, ಶುದ್ಧ ರಕ್ತ ದೇವ ಅಂತ ತಗೊಂಡ್ರೆ ಎರಡೂ ಇದೆ ಅಲ್ಲಿ ಅಂತ. ರಕ್ತ ಅನ್ನೋದು ಚೈತನ್ಯ ಕೊಡುವಂಥದ್ದು ಇಡೀ ಶರೀರಕ್ಕೂ. ಎರಡು ಚೈತನ್ಯವೇ, ಎರಡೂ ಇದೆ, ಎರಡು ಒಂದೇ. ಜೀವ ದೇವ ಅಂತತೋಗತ್ವ ಒಂದೇ ಅಂತ ಶಂಕರಾಚಾರ್ಯರು ಹೇಳುವಂಥದ್ದು. ರಕ್ತ ಅಂದ್ರೆ ರಕ್ತನೇ ಅಲ್ವಾ ಅದು? ಅದೇ ಅದು. ಅಲ್ಲ, ಅದ್ವೈತವೂ ಇದೆ ಒಂದು. ಆದರೆ ಅದ್ವೈತಕ್ಕಿಂತ ಮುಂಚೆ ಅಲ್ಲೊಂದು ವಿಭಾಗವೂ ಕೂಡ ಇದೆ. ಅದ್ವೈತ ಅನ್ನೋದು ಆಮೇಲೆ ಆಗೋದು, ಶುದ್ಧ ಆದ್ಮೇಲೆ, ರಕ್ತ ಶುದ್ಧ ಆದ್ಮೇಲೆ ಆಗುವಂಥದ್ದು. ಅದಕ್ಕಿಂತ ಮುಂಚೆ ಇದು ಬೇರೆ, ಅದು ಬೇರೆ. ಹಾಗಾಗಿ ಮಧ್ಯೆ ಗೋಡೆ ಇರುವಂಥದ್ದು. ಹಾಗೆ ಜೀವ ದೇವನ ಮಧ್ಯೆ ಕೂಡ ಒಂದು ಗೋಡೆ ಇದ್ಬಿಟ್ಟಿದೆ.
ಅದು ನಮ್ಮ, ಅಂದ್ರೆ ಅದು ಸೃಷ್ಟಿಗೆ ಅನಿವಾರ್ಯ ಅದು. ಆದರೆ ಅದು ಆ ಗೋಡೆ ಬೇರೆ ಮಾಡಿದೆ ನಮ್ಮನ್ನು, ಅದರಿಂದಾಗಿ ನಾವು ಬೇರೆ, ದೇವರು ಬೇರೆ ಆಗಿಬಿಟ್ಟಿದೆ. ಹೋಗಿ ನಾವು ಸೇರಬೇಕು ಅಲ್ಲಿ. ಸೇರಬೇಕಾದ್ರೆ ಶುದ್ಧ ಆಗ್ಬೇಕಾಗತ್ತೆ ಅಂತ. ಶುದ್ಧ ಆದರೆ ಅಲ್ಲಿ ಹೋಗಿ ಸೇರ್ಬೋದು ಅಂತ ಆ ಪಾಠವನ್ನ ಆ ನಮ್ಮ ಹೃದಯವೇ ನಮ್ಗೆ ಹೇಳ್ತಾ ಇದೆ ಅಂತ, ಈ ಪಾಠವನ್ನ ಅಂತ ಚೆನ್ನಾಗಿ ನೀವು ಮನಸ್ಸಲ್ಲಿ ಇಟ್ಕೋಬೇಕು ಇದನ್ನ ಅಂತ. ಹಾಗಾಗಿ ಜೀವನ ಇರುವುದು ಅಲ್ಲೇ, ದೇವನಿರುವುದು ಅಲ್ಲೇ. ಜೀವ ಅಂದ್ರೆ ಏನು ಅಂದ್ರೆ ಇನ್ನೂ ಶುದ್ಧ ಆಗಿಲ್ಲ, ಶುದ್ಧ ಆಗ್ಬೇಕು. ದೇವ ಅಂದ್ರೆ ಪರಮ ಪರಿಶುದ್ಧ, ಅದು ಪರಿಪೂರ್ಣ ಅದು.